ನಮೋ ಬುದ್ಧಾಯ. ಧಮ್ಮಪದ ಪಾಳಿಯಲ್ಲಿ ಭಾಗ ಒಂದು. ಯಮಕ ಹೊಕ್ಕು. ಮನೋಪಬ್ಬಜ್ಞಮಾ ಧಮ್ಮ ಮನೋಸೆಟ್ಟ ಮನೋಮಯ ಮನಸಾಚೆ ಪದುಟ್ಟೇನ ಭಾಸತಿವಾ ಕರೋತಿವಾ ತತೋನಂ ದುಃಖಮನ್ವೇತಿ ಚಿಕ್ಕಂ ಹೋತೋ ಪದಂ. ಇದರ ಅರ್ಥ ಕನ್ನಡದಲ್ಲಿ, ಮನಸ್ಸು ಮಾನಸಿಕ ಸ್ಥಿತಿಗಳ ಮೂಲ, ಮನಸ್ಸೇ ಅವುಗಳ ಮುಂದಾಳು, ಮನಸ್ಸಿನಿಂದಲೇ ಅವುಗಳ ನಿರ್ಮಿತಿ. ಒಬ್ಬನು ಪ್ರದುಷ್ಟವಾದ ಮನಸ್ಸಿನಿಂದ ಮಾತನಾಡಿದರೆ ಅಥವಾ ಕಾರ್ಯ ಮಾಡಿದರೆ ಎಳೆಯುವ ಎತ್ತಿನ ಗ ಹೆಜ್ಜೆಯನ್ನು ಗಾಳಿಯು ಹಿಂಬಾಲಿಸುವಂತೆ ದುಃಖವು ಆತನನ್ನು ಹಿಂಬಾಲಿಸುತ್ತದೆ ಎಂದು ಅರ್ಥ. ಎರಡನೇದಾಗಿ, ಮನೋಪಪ್ಪುಜ್ಞಮಾ ಧಮ್ಮ ಮನೋಸೆಟ್ಟ ಮನೋಮಯ ಮನಸಾಚೆ ಪಸನ್ನೇವ ಭಾಸತಿ ವಾ ಕರೋತಿ ವಾ ತಥೋ ನಂ ಸುಖಮನ್ವೇತಿ ಛಾಯವ ಅನಪಾನಿ. ಇದರ ಅರ್ಥ, ಮನಸ್ಸು ಮಾನಸಿಕ ಸ್ಥಿತಿಗಳ ಮೂಲ, ಮನಸ್ಸೇ ಅವುಗಳ ಮುಂದಾಳು, ಮನಸ್ಸಿನಿಂದಲೇ ಅವುಗಳ ನಿರ್ಮಿತಿ. ಒಬ್ಬನು ಒಬ್ಬನು ಪ್ರಸನ್ನವಾದ ಮನಸ್ಸಿನಿಂದ ಮಾತನಾಡಿದರೆ ಅಥವಾ ಕಾರ್ಯ ಮಾಡಿದರೆ ಎಂದಿಗೂ ಬಿಡದೆ ನೆರಳು ಹಿಂಬಾಲಿಸುವ ಹಾಗೆ ಸುಖವು ಆತನನ್ನು ಹಿಂಬಾಲಿಸುತ್ತದೆ ಎಂದು ಭಗವಾನ್ ಬುದ್ಧರು ಧಮ್ಮಪದ ಪಾಲಿ ಭಾಷೆಯಲ್ಲಿ ಎರಡು ಸಾವಿರ ಆರುನೂರು ವರ್ಷಗಳ ಹಿಂದೆ ನಮಗೆ ಬೋಧಿಸಿರುತ್ತಾರೆ. ಅದರ ಅರ್ಥ ನೋಡಿ, ಎಷ್ಟು ಗಂಭೀರವಾಗಿ ಯೋಚನೆ ಮಾಡಬೇಕು ನಾವು ಅಂತಂದರೆ, ಎಷ್ಟು ಈಸಿಯಾಗಿ ನಮಗೆ ತಿಳಿಸಿದ್ದಾರೆ ಅಂದರೆ, ಯಾರು ಪ್ರದುಷ್ಟವಾದ ಮನಸ್ಸಿನಿಂದ ಮಾತನಾಡುವವರು ಅಥವಾ ಕೆಲಸ ಕಾರ್ಯಗಳನ್ನು ಮಾಡುವವರು, ಅವರ ಹಿಂದೆ ಸಹಜವಾಗಿ ಕಷ್ಟ, ದುಃಖ ಅವರನ್ನು ಹಿಂಬಾಲಿಸುತ್ತದೆ. ಅದೇ ನೀವು ಪ್ರಸನ್ನವಾದ ಮನಸ್ಸಿನಿಂದ, ಸಂತೋಷವಾದ ಮನಸ್ಸಿನಿಂದ ಒಳ್ಳೆಯ ಮನಸ್ಸಿನಿಂದ ಕೆಲಸ ಕಾರ್ಯಗಳನ್ನು ಮಾಡಿದರೆ ನಿಮ್ಮ ನೆರಳಿನ ಹಾಗೆ ಸಂತೋಷ ಯಾವಾಗಲೂ ನಿಮ್ಮ ಜೊತೆಯಲ್ಲಿರ್ತದೆ ಅಂತ ಈಸಿಯಾಗಿ ಅರ್ಥ ಆಗೋ ಥರ, ಈಗಿನ ಜನ್ರೇಷನ್ಗೂ ಹೊಂದಾಣಿಕೆ ಆಗೋ ಥರ ಎರಡು ಸಾವಿರ ಆರುನೂರು ವರ್ಷಗಳ ಹಿಂದೆಯೇ ಭಗವಾನ್ ಗೌತಮ ಬುದ್ಧರು ಈ ಮನುಕುಲಕ್ಕೆ ಮಾರ್ಗದರ್ಶನ ಮಾಡಿದ್ದಾರೆ. ಹಾಗಾಗಿ ಈ ಪ್ರದುಷ್ಟವಾದ ಮನಸ್ಸಿನಿಂದ ಯಾವ ಕೆಲಸ ಕಾರ್ಯಗಳನ್ನು ಮಾಡದೆ ಪ್ರಸನ್ನವಾದ ಮನಸ್ಸಿನಿಂದ, ಸಂತೋಷವಾದ ಮನಸ್ಸಿನಿಂದ ಕೆಲಸ ಕಾರ್ಯಗಳನ್ನು ಮಾಡಿ ಸಂತೋಷದಿಂದ ಮಾತನಾಡಿಸಿ. ನಿಮಗೂ ಒಳ್ಳೆಯದಾಗಲಿ, ಬೇರೆಯವ್ರಿಗೂ ಒಳ್ಳೆಯದಾಗಲಿ, ಸಂತೋಷವಾಗಿರಿ. ನಮೋ ಬುದ್ಧಾಯ.